ಆ ಗಡೀಪಾರು ಮಾಡಿ ಹೋಗಿರ್ತಕ್ಕಂತಹ ಆ ವ್ಯಕ್ತಿ ನೇರವಾಗಿ ಹೋಗಿ ಸೇರಿರ್ತಕ್ಕಂತಹದ್ದು ಗೇರುಸೊಪ್ಪ ಸಾಮ್ರಾಜ್ಯದ ಆ ಕಾಲದ, ಅಂದರೆ 1600 ದಶಕರ ಪ್ರಮುಖ ವೈರಿಯಾಗಿರ್ತಕ್ಕಂತಹ ಕೆಳದಿ ಸಾಮ್ರಾಜ್ಯದ ಹಿರಿಯ ವೆಂಕಟಪ್ಪ ನಾಯಕನ ಆಸ್ಥಾನಕ್ಕೆ. ಈ ಒಪ್ಪಂದ ಏನಾಗತ್ತಪ್ಪ ಅಂತಂದರೆ ಕೆಳದಿಯವರಿಗೆ ಅದು ಮುಳುವಾಗತ್ತೆ.
ಹೇಗೆ ಸರ್?
ಒಂದು ವೇಳೆ ಕೆಳದಿಯವರು ಈ ಸಾಮ್ರಾಜ್ಯವನ್ನು ವಶಪಡಿಸ್ಕೊಳ್ಬೇಕು ಅಂತ ಆಗಿನಿಂದ ಹೊಂಚು ಹಾಕೊಳ್ತಾ ಇದ್ರು. ಅಲ್ಲಿ ಕೆಳದಿಯವರು ಏನು ಹೇಳ್ತಾರೆ, ಅಳಿಯ ರಾಮರಾಯರಿಗೆ ಇಲ್ಲ, ಇವರು ಈ ರೀತಿಯ ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ, ಇದು ನಮ್ಮ ವಿರುದ್ಧ ಒಪ್ಪಂದ ಅಂತಂದು ಹೇಳಿ ವಿಜಯನಗರದ ಅರಸರಿಗೆ ಇವರು ತಪ್ಪು ಮಾಹಿತಿಯನ್ನು ಕೊಡ್ತಾರೆ.
ಅಲ್ಲಿ
ಅವಳ ಒಂದು ಬದ್ಧತೆಗೆ ನಾವೆಲ್ಲರೂ ಹ್ಯಾಟ್ಸ್ ಆಫ್ ಹೇಳಬೇಕು. ನಾನಾಗಿ ಇನ್ನೊಬ್ಬರು ಸುದ್ದಿ ಹೋಗೋದಿಲ್ಲ, ಇನ್ನೊಬ್ಬರು ನನ್ನ ಮೇಲೆ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ. ಅದರಲ್ಲಿ ಅಥವಾ ಅವರನ್ನು ಸೆರೆ ಹಿಡಿದು ಸೋಲಿಸಿ ಕರ್ಕೊಂಡು ಬರುವುದರಲ್ಲಿ ನಾನು 100ಕ್ಕೆ 100 ಭರವಸೆಯನ್ನು ಕೊಡ್ತೇನೆ. ನನಗೇನು ಕೊಡ್ತೀರಿ ನೀವು? ಆವಾಗ ಅವರಿಬ್ಬರು ಮಾತಾಡ್ಕೊಳ್ತಾರೆ, ಹಿರಿಯ ವೆಂಕಟಪ್ಪ ನಾಯಕ ಮತ್ತು ಲಿಂಗಣ್ಣ ನಾಯಕ, ನಿಮಗೆ ನಾನು ಒಂದು ವೇಳೆ ಇಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ಸಹಾಯ ಸಹಕಾರವನ್ನು ಕೊಟ್ಟಿರಿ ಅಂತಾದರೆ ಈ ಒಪ್ಪಂದ ಏನಾಗತ್ತಪ್ಪ ಅಂತಂದರೆ ಕೆಳದಿಯವರಿಗೆ ಅದು ಮುಳುವಾಗತ್ತೆ.
ಹೇಗೆ ಸರ್?
ಒಂದು ವೇಳೆ ಕೆಳದಿಯವರು ಈ ಸಾಮ್ರಾಜ್ಯವನ್ನು ವಶಪಡಿಸ್ಕೊಳ್ಬೇಕು ಅಂತ ಆಗಿನಿಂದ ಹೊಂಚು ಹಾಕೊಳ್ತಾ ಇದ್ರು. ಅದೇ ಹೊತ್ತಿಗಾಗಲೇ ಏನಾಗತ್ತೆ ಅಂತಂದರೆ
ಕೆಳದಿ ಇಲ್ಲಿಂದ ಗೇರುಸೊಪ್ಪದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಕೆಳದಿಯೂ ಸಹ ಗೇರುಸೊಪ್ಪ ಸಾಮ್ರಾಜ್ಯದ ಗಡಿಯನ್ನು ಹಂಚಿಕೊಂಡಿರ್ತಕ್ಕಂತಹ ನಾಡದು.
ಓಕೆ.
ಈಗ ಆವಿನಹಳ್ಳಿ ಅಂತ ನಾವು ಹೇಳ್ತೇವೆ. ಆವಿನಹಳ್ಳಿಗೂ ಮತ್ತು ಇಕ್ಕೇರಿಗೂ ಏನು ಕೂಗಳತೆಯ ದೂರ, ಚಿಮಲೆಕೋಟೆಗೂ ಮತ್ತು ಬರೇಕಲ್ ಬತೇರಿಗೂ ಕೆಲವೇ ಮೈಲುಗಳ ಅಂತರ.
ದೂರ.
ಹೀಗೆ ಅವರವರ ಕೋಟೆಗಳು ಹತ್ತತ್ರ ಇದ್ವು. ಹಾಗಾಗಿ ಅವರು ಇದನ್ನು ಕಬ್ಜಾ ಮಾಡ್ಕೊಳ್ಬೇಕು ಅಂತಿದ್ರು. ಬಟ್ ರಾಣಿಯ ಸಾಮರ್ಥ್ಯ ಅಷ್ಟೊಂದು ಸುಲಭದ್ದಾಗಿರಲಿಲ್ಲ. ಆದ್ರೆ ಒಂದು ಶಾಸನ ಏನು ಹೇಳುತ್ತೆ, ಹಂಪಿಯ ಶಾಸನ ಅಂತಂದರೆ, ಗೇರುಸೊಪ್ಪ ರಾಣಿಯನ್ನು ಸೆರೆ ಹಿಡಿದು ವಿಜಯನಗರಕ್ಕೆ ಕರೆದುಕೊಂಡು ಬಂದ ಸಂಕಣ್ಣ ನಾಯಕ ಅಂತಂದು. ಆದರೆ ಬೇರೆ ಎಲ್ಲೆಲ್ಲೂ ಉಲ್ಲೇಖ ಇಲ್ಲ. ಆದರೆ ಸಂಕಣ್ಣ ನಾಯಕನೊಟ್ಟಿಗೆ ಹೋಗಿ ಅಳಿಯ ರಾಮರಾಯನೊಂದಿಗೆ ಈಗ ಮಾಡಿಕೊಂಡಿರುವ ಒಪ್ಪಂದದ ವಿವರಣೆಯನ್ನು ಕೊಟ್ಟಳು ಅಂತಂದು ಹೇಳಿ ನಾವು ನೋಡಿ.
ಏನ್ ಸರ್ ಅಚ್ಚುಲಾಗಿ ಆ ಘಟನೆ ಏನು? ಏಕೆಂದ್ರೆ ರಾಣಿ ಚೆನ್ನಭೈರಾದೇವಿದು ಕೊನೆಯ ಘಟನೆ ಪ್ರಮುಖವಾಗಿ ಬರುತ್ತೆ ಅವರ ಚರಿತ್ರೆಯಲ್ಲಿ ತಗೊಂಡಾಗ.
ಹೌದು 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 ಹೌದು
ಅಷ್ಟು ಬಲಾಢ್ಯವಾಗಿ 28 ಬಾರಿ ಪೋರ್ಚುಗೀಸರನ್ನು ಸೋಲಿಸಿದವರು ಕೂಡ ಯಾರಿಗೂ ಬಗ್ನಿಲ್ಲ. ಆ ಕೆಳದಿ ಅವ್ರಿಗೆ ಯಾವ ರೀತಿ ಸಿಕ್ಕಿದ್ರು ಅವರು, ಹೇಗೆ, ಏನು ಆ ಕತೆ ಏನು?
ಹೌದು. ಇಲ್ಲ, ಅದು ಸೋಲಿಸಿ ಕರ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದನ್ನು ನಾವು ಒಪ್ಪೋದಿಲ್ಲ. ಯಾಕಂತಂದ್ರೆ ಸೋಲಿಸಿ ಕರ್ಕೊಂಡು ಹೋಗಿದ್ರೆ ಹತ್ತಾರು ಶಾಸನಗಳಲ್ಲಿ ಮೆನ್ಷನ್ ಆಗಬೇಕಿತ್ತು. ಸೋಲಿಸಿದ ನಂತರ ಪುನಃ ಯಾಕೆ ಇವರಿಗೆ ಅಧಿಕಾರ ಸಿಕ್ತು ಅನ್ನುವಂಥದ್ದು ಪ್ರಶ್ನೆ ಆಗತ್ತೆ.
ಏನ್ ಅಚ್ಚುಲಾಗ ಘಟನೆ ಏನ್ ಸರ್?
ಅಲ್ಲಿ ಕೆಳದಿಯವರು ಏನು ಮಾಡ್ತಾರೆ, ಅಳಿಯ ರಾಮರಾಯರಿಗೆ ಇಲ್ಲ, ಇವರು ಈ ರೀತಿಯ ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ, ಇದು ನಮ್ಮ ವಿರುದ್ಧ ಒಪ್ಪಂದ ಅಂತಂದು ಹೇಳಿ ವಿಜಯನಗರದ ಅರಸರಿಗೆ ಇವರು ತಪ್ಪು ಮಾಹಿತಿಯನ್ನು ಕೊಡ್ತಾರೆ.
ಅಲ್ಲಿ
ಇದರಿಂದ ಏನಾಗತ್ತೆ, ರಾಣಿಯನ್ನ ಬರ್ಲಿಕ್ಕೆ ಪತ್ರ ವ್ಯವಹಾರ ನಡೆಯುತ್ತೆ. ಬಂದಾವಾಗ ರಾಣಿಯಲ್ಲಿ ಹೋಗ್ತಾರೆ.
ಇಲ್ಲಿಂದ ಗೇರುಸೊಪ್ಪದಿಂದ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗ್ತಾರೆ.
ಆವಾಗ ರಾಣಿ ವಾಸ್ತವತೆಯನ್ನು ಹೇಳ್ತಾರೆ, ನಿಮ್ಮ ವಿರುದ್ಧ ಯಾವತ್ತೂ ನಾವು ರಾಯರ ವಿರುದ್ಧ ನನ್ನ ಜೀವನದಲ್ಲಿ ಹೋಗಿರುವಂಥ ಉದಾಹರಣೆಗಳಿಲ್ಲ. ನಾನು ಹೋಗಿರುವಂತಹದ್ದೇಕೆ, ನನ್ನ ವಿರುದ್ಧ ಈ ಪೋರ್ಚುಗೀಸರು ತುಂಬ ಸಂದರ್ಭದಲ್ಲಿ ಕತ್ತಿ ಮಸಿತಾ ಇದ್ದಾರೆ, ಅವರನ್ನು ನಾನು ನಿಯಂತ್ರಿಸಬೇಕು. ಮತ್ತು ಅವರನ್ನು ನಿಯಂತ್ರಿಸೋದ್ರಿಂದ ನಿಮಗೆ ಲಾಭ ಇದೆ, ವ್ಯವಹಾರಗಳಲ್ಲೆಲ್ಲ ನಿಮಗೆ ಲಾಭ ಇದೆ.
ಸುಖ ಸುಮ್ಮನೆ ನಾವು ಅವ್ರಿಗೆ ಸುಂಕವನ್ನು ಅಥವಾ ಟ್ಯಾಕ್ಸನ್ನು ಕೊಡೋದು ಕಡಿಮೆ ಆಗತ್ತೆ, ಹಾಗಾಗಿ ನಾ ಈ ಒಪ್ಪಂದವನ್ನು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅದು ಅಲ್ಲಿಗೆ ನಿಂತು ಹೋಗತ್ತೆ. ಆದರೆ ಆ ಒಪ್ಪಂದ ಪುನಃ ಇನ್ನೊಂದು ಸರಿ ಜೀವಂತಿಕೆಯನ್ನು ಪಡೆಯುತ್ತೆ 1569ರಲ್ಲಿ.
ಓಕೆ.
ಯಾಕೆ 565ರಲ್ಲಿ ರಕ್ಕಸ ತಂಗಡಿ ಯುದ್ಧದ ನಂತರ ವಿಜಯನಗರ ಪತನ ಆಗತ್ತೆ. ಆ ನಂತರ ಈ ಸಾಮ್ರಾಜ್ಞಿ ಸ್ವತಂತ್ರ ಸಾಮ್ರಾಜ್ಞಿ ಆಗ್ತಾಳೆ.
ರಾಣಿ ಕೊನೆ ದಿನಗಳು ಹೇಗಿತ್ತು, ಏನಾಯ್ತು ಸರ್?
ರಾಣಿ ಚೆನ್ನಭೈರಾದೇವಿ ತುಂಬ ಬಲಿಷ್ಠ ರಾಣಿ. ಅವಳದೊಂದು ಆಳ್ವಿಕೆಯ ತಂತ್ರ ಇದೆ, ನಾನಾಗಿ ಇನ್ನೊಬ್ಬರ ಮೇಲೆ ಆಕ್ರಮಣ ಮಾಡೋದಿಲ್ಲ. ಒಂದು ವೇಳೆ ನನ್ನ ವಿರುದ್ಧ ಯಾರೇ ಆಕ್ರಮಣ ಮಾಡಿದ್ರು ಅವರನ್ನು ಸೋಲಿಸಿ ಕಳಿಸದೇ ಇರುವಂತಹ ಉದಾಹರಣೆ ಇಲ್ಲ. ಅಷ್ಟು ಯುದ್ಧದಲ್ಲಿ ಗೆದ್ದಿದ್ದಾಳೆ ಅವಳು. ತನ್ನ ಸೋದರ ಮಾವನನ್ನು ಸೋಲಿಸಿದಾಳೆ, ಆನಂತರ ಪೋರ್ಚುಗೀಸರನ್ನು 2 ಬಾರಿ ಸೋಲಿಸಿದಾಳೆ. ಯಾರೇ ಅವಳ ವಿರುದ್ಧ ಬಂದರೂ ಸಹ ಅವಳು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಅವಳ ಒಂದು ಬದ್ಧತೆಗೆ ನಾವೆಲ್ಲರೂ ಹ್ಯಾಟ್ಸ್ ಆಫ್ ಹೇಳಬೇಕು. ನಾನಾಗಿ ಇನ್ನೊಬ್ಬರು ಸುದ್ದಿ ಹೋಗೋದಿಲ್ಲ, ಇನ್ನೊಬ್ಬರು ನನ್ನ ಮೇಲೆ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ. ಖಡ್ಗ ಇರುವಂಥದ್ದು ಕೇವಲ ಶೃಂಗಾರಕ್ಕೆ ಅಥವಾ ಶೋಗೋ ಅಲ್ಲ, ಅದನ್ನು ನಾವು ಜಳಪಿಸ್ಬೋದು ಅನ್ನುವಂಥದ್ದನ್ನು ತೋರಿಸಿಕೊಟ್ಟವಳು. ಇಂತಹ ರಾಣಿಗೆ ಈಗ ಒಂದು ದೇಶ, ಒಂದು ರಾಜ್ಯ ಅಂತಂದರೆ ಶತ್ರುಗಳು ಸಹಜ, ಆಂತರಿಕ ಶತ್ರುಗಳು, ಬಾಹ್ಯ ಶತ್ರುಗಳು ಎಲ್ಲರೂ ಇರ್ತಾರೆ. ಹಾಗಿದ್ದಾವಾಗ ತನ್ನದೇ ಆದಂತಹ ಒಬ್ಬ ಸೈನಿಕ ಏನು ಮಾಡ್ತಾನೆ ಅಂತಂದರೆ, ತನ್ನಲ್ಲಿರ್ತಕ್ಕಂತಹ ಈ ಎಲ್ಲ ಸೈನಿಕ ಮಾಹಿತಿ ಇರ್ಬೋದು, ಭಂಡಾರದ ಮಾಹಿತಿ ಇರ್ಬೋದು, ಅಥವಾ ಕೋಟೆಗಳ ಮಾಹಿತಿ ಇರ್ಬೋದು, ಎಲ್ಲವನ್ನ ಕೂಲಂಕುಷವಾಗಿ ಹೋಗಿ ಕೆಳದಿಯವರಿಗೆ ಹೇಳ್ತಾನೆ. ಯಾಕೆ ಹೇಳ್ತಾರೆ? ಅವನು ಲಾಭದ ದೃಷ್ಟಿಯಿಂದ ಮಾಡಿದ್ದ. ಅವನು ಪ್ರಾರಂಭದಲ್ಲೇನೋ ಸಣ್ಣ ಪುಟ್ಟವನ್ನ ಸಂಚನ್ನು ಮಾಡದ ಅಂತಂದೇಳಿ ಆ ಸಂಚು ಗೊತ್ತಾಯಿತು ರಾಣಿಗೆ.
ರಾಣಿಗೆ.
ಗೊತ್ತಾದ ತಕ್ಷಣ ಅವರನ್ನು ಸೆರೆ ಹಿಡಿತಾರೆ. ಆ ಸೆರೆ ಹಿಡಿದಿರ್ತಕ್ಕಂತಹ ಸೈನಿಕನೇ ಅವನು. ಸೆರೆ ಹಿಡಿದಿರ್ತಕ್ಕಂತಹ ಸೈನಿಕನನ್ನು ತೆಗೆದುಕೊಂಡು ಹೋಗಿ ವಿಚಾರಣೆಗೆ ಒಳಪಡಿಸಿ, ಗೇರುಸೊಪ್ಪೆಯಲ್ಲೇ ವಿಚಾರಣೆ ಆಗುತ್ತೆ, ವಿಚಾರಣೆಗೆ ಒಳಪಡಿಸಿ ತಗೊಂಡೋಗಿ ಇಟ್ಟಿರ್ತಕ್ಕಂತಹದ್ದು ಕಾನೂರು ಕೋಟೆಯ ಜೈಲಿನಲ್ಲಿ. ಅವನಲ್ಲೇ ಇರ್ತಾನೆ. ಅವನೊಂದು 4-6 ವರ್ಷ ಅಲ್ಲೇ ಇರ್ತಾನೆ. ಹಾಗೆ ಇದ್ದವಾಗ ರಾಣಿಗೆ ಒಂದು ಮನಸ್ಸಿಗೆ ಬರುತ್ತೆ, ಯಾರನ್ನೂ ಹಿಂಸೆ ಮಾಡೋದಿಲ್ಲ, ಯಾಕಂತಂದ್ರೆ ಅವಳ ಧರ್ಮ ಆಗಿದೆ ಅದು, ನಾನು ಹಿಂಸೆ ಮಾಡಬಾರ್ದು, ಹಿಂಸೆಯೇ ನಮ್ಮ ಪರಮಧರ್ಮ ಅಂತಂದು ಹೇಳಿ ನಾನು ಏನು ತೊಂದರೆ ಕೊಡಬಾರ್ದು, ನಾವು ಇನ್ನೊಬ್ಬರ ಮನಸ್ಸನ್ನು ನೋಯಿಸಿ ಇನ್ನೊಬ್ಬರಿಗೆ ತೊಂದರೆಯನ್ನು ಮಾಡಿದ್ರೆ ನನಗೆ ಅದರಿಂದ ಏನೂ ಬರೋದಿಲ್ಲ, ಪಶ್ಚಾತ್ತಾಪವೇ ಹೊರತು ಬೇರೆ ಏನಲ್ಲ ಅಂತಂದು ಯೋಚನೆ ಮಾಡಿ ಆತನಿಗೆ ಒಂದು ಕ್ಷಮಾದಾನವನ್ನು ನೀಡಿ ಜೈಲಿನಿಂದ ಹೊರಗಡೆ ಬಿಟ್ಟು ಗಡೀಪಾರು ಮಾಡ್ತಾಳೆ. ಆ ಗಡೀಪಾರು ಮಾಡಿ ಹೋಗಿರ್ತಕ್ಕಂತಹ ಆ ವ್ಯಕ್ತಿ ನೇರವಾಗಿ ಹೋಗಿ ಸೇರಿರ್ತಕ್ಕಂತಹದ್ದು ಗೇರುಸೊಪ್ಪ ಸಾಮ್ರಾಜ್ಯದ ಆ ಕಾಲದ, ಅಂದರೆ 1600 ದಶಕರ ಪ್ರಮುಖ ವೈರಿಯಾಗಿರ್ತಕ್ಕಂತಹ ಕೆಳದಿ ಸಾಮ್ರಾಜ್ಯದ ಹಿರಿಯ ವೆಂಕಟಪ್ಪ ನಾಯಕನ ಆಸ್ಥಾನಕ್ಕೆ.
ಆ ಸೇನಾಧಿಪತಿಗೆ, ಸೈನಿಕನಿಗೆ ಯಾಕೆ ರಾಣಿ ವಿರುದ್ಧನೇ ಸಂಚು ಮಾಡಬೇಕು ಅಂತ ಅನಿಸಿದ್ದು?
ಅದು ಆತನಿಗೆ ಈ ಬೇರೆಯವರು ಪುಸಲಾಯಿಸ್ತಾರೆ, ನಿನಗೆ ದುಡ್ಡು ಕೊಡ್ತೀನಿ. ಈಗ ಯುದ್ಧದ ತಂತ್ರಗಳಲ್ಲಿ ಅವು ಸಹ ಒಂದು. ಈಗ ನಾವು ನಿಮ್ಮ ಮೇಲೆ ಯುದ್ಧ ಮಾಡಬೇಕು ಅಂತಂದರೆ ನನಗೆ ಮಾಹಿತಿ ಬೇಕಲ್ವಾ? ಮಾಹಿತಿ ಎಲ್ಲಿಂದ ತರಿಸ್ಕೊಳ್ತೀರಿ? ನಮ್ಮವರೇ ಹೋಗಿ ಮಾಹಿತಿ ಕಲೆಕ್ಟ್ ಮಾಡಿದ್ರು ಓಕೆ, ಮಾಹಿತಿಗಳೇ ಸಿಗಲಿಲ್ಲ, ಅವರಿಗೂ ಸಿಗಲಿಲ್ಲ ಅಂತಂದಾವಾಗ ನಾನು ಅನ್ಯ ಮಾರ್ಗವನ್ನು ಬಳಸ್ತೇನೆ. ಒಬ್ಬನಿಗೆ ದುಡ್ಡನ್ನು ಕೊಟ್ಟು ಕೇಳ್ಕೊಳ್ಳುವಂಥದ್ದು, ಅಥವಾ ನಿನಗೆ ಇಷ್ಟು ಭೂಮಿಯನ್ನು ಕೊಡ್ತೇನೆ, ಇಷ್ಟು ಆಸ್ತಿಯನ್ನು ಕೊಡ್ತೇನೆ, ಇಷ್ಟು ಬಂಗಾರವನ್ನು ಕೊಡ್ತೇನೆ, ಇಷ್ಟು ವರಹವನ್ನು ಕೊಡ್ತೇನೆ ಅಂತಂದು ಹೇಳುವಂಥದ್ದು, ಇವೆಲ್ಲವೂ ಸಹ ಇತ್ತು. ಅದರ ಪ್ರಕಾರ ಒಂದಿಷ್ಟು ದುಡ್ಡನ್ನು ತೆಗೆದುಕೊಂಡು ಇವನು ಮಾಹಿತಿಯನ್ನು ಕೊಟ್ಟಿದ್ದ. ಯಾವ ಮಾಹಿತಿಯನ್ನು ಕೊಟ್ಟಿದ್ದ ಅಂತಂದರೆ ಅದು ಸ್ಪಷ್ಟವಾಗಿ ಹೇಳ್ತೇನೆ. ಈಗಾಗಲೇ ನಾನು ಹೇಳಿರ್ತಕ್ಕಂತಹ ಹೊಗೆ ಒಡ್ಡಿ ಅಥವಾ ಹೊಗೆಕೆರೆಯ ಕೋಟೆಯ ಮಾಹಿತಿಯನ್ನು ಅವನು ಕೊಟ್ಟಿದ್ದ. ಇದರಿಂದಾಗಿ ಏನಾಗತ್ತೆ ಅಂತಂದರೆ ರಾಣಿಗೆ ಸಿಟ್ಟು ಬರುತ್ತೆ ಸಹಜವಾಗಿ. ಸಿಟ್ಟು ಬಂದಾವಾಗ ಅವರನ್ನು ವಿಚಾರಿಸಿ ಜೈಲಲ್ಲಿ ಇಡ್ತಾರೆ. ಆ ನಂತರ ಬಿಡುಗಡೆಗೊಳಿಸಿ ಗಡಿಪಾರು ಮಾಡ್ತಾರೆ. ಅವನು ಹೋಗಿ ಸೇರಿರೋದು ಅದೇ ಶತ್ರುವಾಗಿರ್ತಕ್ಕಂತಹ ಹಿರಿಯ ವೆಂಕಟಪ್ಪನ ಆಸ್ಥಾನಕ್ಕೆ. ಅಲ್ಲಿ ಸೇರಿಕೊಂಡಿರ್ತಕ್ಕಂತಹ ವ್ಯಕ್ತಿಯೇ ಚನ್ನಗೊಂಡ. ಆ ಚನ್ನಗೊಂಡನ ಹೆಸರು ನಮಗೆ ಪಿಟ್ರೋಡೆಲ್ಲಾವಲ್ಲೇ ಇದರಲ್ಲಿ ಸಿಗತ್ತೆ. ಆದರೆ ಪಿಟ್ರೋಡೆಲ್ಲಾವಲ್ಲೆಯ ಕುರಿತು ಮತ್ತೆ ಹೇಳ್ತೇನೆ ನಾನು. ಆ ಚನ್ನಗೊಂಡ ಅಲ್ಲಿಗೆ ಹೋದವನು ಏನು ಮಾಡ್ತಾನೆ ಅಂತಂದರೆ, ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂತಹ ಸೇನಾ ದಂಡನಾಯಕನಾಗಿರ್ತಕ್ಕಂತಹ ಲಿಂಗಣ್ಣ ನಾಯಕ ಮತ್ತು ಹಿರಿಯ ವೆಂಕಟಪ್ಪ ನಾಯಕನಿಗೆ ತುಂಬ ಅನನ್ಯವಾಗಿಬಿಡ್ತಾನೆ. ಯಾಕಾಗಿ? ಅವರಿಗೆ ಈ ಗೇರು ಸೊಪ್ಪೆಯ ವೀಕ್ನೆಸ್ ಕೇಳ್ಕೊಳ್ಬೇಕಿತ್ತು. ಒಂದನ್ನು ಗೆಲ್ಲಬೇಕು ಅಂತಂದರೆ ಏನಾದರೂ ಒಂದು ಬೇಕಿತ್ತಲ್ವಾ?
ಹೌದು.
ಹಾಗಾಗಿ ಆ ವೀಕ್ನೆಸ್ಸನ್ನು ತಿಳಿದುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಅವನಿಗೆ ರಾಜಾತಿಥ್ಯ, ಅವನು ಏನೇನು ಕೇಳ್ತಾನೆ ಅದನ್ನೆಲ್ಲ ವ್ಯವಸ್ಥೆ ಮಾಡ್ತಾರೆ. ಸಂಪೂರ್ಣ ಮಾಹಿತಿ ಬರುತ್ತೆ. ಇಂತಲ್ಲಿ ಇಂತಹ ಕೋಟೆ ಇದೆ, ಇಲ್ಲಿ ಇಷ್ಟು ಸೈನಿಕರಿರ್ತಾರೆ, ಇಲ್ಲಿಯ ಸೇನಾ ದಂಡನಾಯಕ ಈ ರೀತಿ ಇದ್ದಾನೆ, ರಾಣಿಯ ಭಂಡಾರ ಹೀಗಿದೆ, ರಾಣಿ ಇಂತಲ್ಲಿ ಇಂತಿಷ್ಟು ಹೊತ್ತಿಗೆ ಹೋಗ್ತಾಳೆ, ಅವಳು ನಡೆದಾಡುವ ಮಾರ್ಗ ಇದು, ಇದನ್ನೆಲ್ಲವನ್ನ ಹೇಳ್ತಾರೆ. ಇದೆಲ್ಲವನ್ನ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಕಲೆಕ್ಟ್ ಮಾಡಿ ಆ ರಾಣಿಯನ್ನು ಸೆರೆ ಹಿಡಿಬೇಕು ಅಂತಂದು ಹೇಳಿ ಅವರು ಅಂತಿಮ ನಿರ್ಧಾರಕ್ಕೆ ಬರ್ತಾರೆ. ಹಾಗಾದರೆ ಅದಕ್ಕಿಂತ ಪೂರ್ವದಲ್ಲಿ ರಾಣಿಯನ್ನು ಸೆರೆ ಹಿಡಿಯುವ ತಂತ್ರಗಳು ಅಥವಾ ಸೋಲಿಸುವ ತಂತ್ರಗಳು ನಡೆದಿಲ್ವೇ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಬೇಕಾದಷ್ಟು ನಡೆದಿದೆ. 1595ರಿಂದ 606ರವರೆಗೆ ಹಲವು ವರ್ಷಗಳ ಕಾಲ ಹಲವು ಬಾರಿ ಈ ರಾಣಿಯನ್ನು ಸೆರೆ ಹಿಡಿಬೇಕು ಅಂತ ಹೇಳಿ ತಂತ್ರಗಳು ನಡೆದವು. ಆದರೆ ಇಡೀ ದಕ್ಷಿಣ ಭಾಗದ ಎಲ್ಲ ಪ್ರದೇಶಗಳನ್ನು ಕೆಲವೇ ದಿನಗಳಲ್ಲಿ, ಬೆರಳೆಣಿಕೆಯ ದಿನಗಳಲ್ಲಿ ವಶಪಡಿಸಿಕೊಂಡಿರ್ತಕ್ಕಂತಹ ಹಿರಿಯ ವೆಂಕಟಪ್ಪ ನಾಯಕನಿಗೆ ಈ ಗೇರುಸೊಪ್ಪ ಯಾಕೆ ಆಗಲಿಲ್ಲ ಅನ್ನುವಂಥದ್ದು ಯಕ್ಷ ಪ್ರಶ್ನೆ. ಯಾಕಂತಂದರೆ ಇದರ ಶಕ್ತಿ ಸಾಮರ್ಥ್ಯ ಅಷ್ಟಿತ್ತು ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆ.
ಆದರೆ ಅಲ್ಲಿ ಕೇಳಿಕೊಂಡಿರ್ತಕ್ಕಂತಹ ಚನ್ನಗೊಂಡನಿಂದ ಪಡೆದಿರ್ತಕ್ಕಂತಹ ಮಾಹಿತಿಯನ್ನು ಕಲೆಕ್ಟ್ ಮಾಡಿರ್ತಕ್ಕಂಥವರಿಗೆ ಏನಾದರೂ ಅವನು ಅಷ್ಟೆಲ್ಲ ಹೇಳಿದಾನೆ ಅಂದರೆ ಅವನಿಗೊಂದು ಉಡುಗೊರೆಯನ್ನು ನಾವು ಕೊಡಬೇಕು. ಆವಾಗ ಅವ್ರು ಹೇಳ್ತಾರೆ, ನೀನು ಇಷ್ಟೆಲ್ಲ ಮಾಹಿತಿಯನ್ನು ಕೊಡ್ತಾ ಇದೆಯಲ್ಲ, ನಮಗೆ ನಿಜವಾಗೂ ರಾಣಿಯನ್ನು ನಾವು ಹಿಡಿಬೇಕು, ಹಿಡಿಲಿಕ್ಕೆ ಆಗತ್ತೆ. ಅವಾಗ ಅವನು ಕಂಡೀಷನ್ ಆಗ್ತಾನೆ, ಇನ್ನೂ ಮಾಹಿತಿ ಇದೆ, ಇನ್ನೂ ಇದೆ ನಾನು ಕೊಡುವಂಥದ್ದು, ಯಾವ ಸಂದರ್ಭದಲ್ಲಿ ಹಿಡಿಬೇಕು, ಹೇಗೆ ಹಿಡಿಬೇಕು, ಹೇಗೆ ಕರ್ಕೊಂಡು ಬರಬೇಕು, ಅದಷ್ಟನ್ನು ನಾನು ಹೇಳ್ತೇನೆ. ಆದರೆ ಈಗ ಹೇಳೋದಿಲ್ಲ ನಾವು, ನೀವೊಂದು ಭರವಸೆಯನ್ನು ಕೊಡಬೇಕು ಅಂತ. ಏನು ಭರವಸೆ? ನನಗೆ ಈ ಎಲ್ಲ ಕೆಲಸ ಕಾರ್ಯಗಳಿಗೆ ನಿಮ್ಗೆ ಸಂಪೂರ್ಣ ಸಹಕಾರ ಕೊಡ್ತೀನಿ, ರಾಣಿ ಹಿಡಿಯೋದ್ರಲ್ಲಿ ಅಥವಾ ಅವರನ್ನು ಸೆರೆ ಹಿಡಿದು ಸೋಲಿಸಿ ಕರ್ಕೊಂಡು ಬರುವುದರಲ್ಲಿ ನಾನು 100ಕ್ಕೆ 100 ಭರವಸೆಯನ್ನು ಕೊಡ್ತೇನೆ, ನನಗೇನು ಕೊಡ್ತೀರಿ ನೀವು? ಆವಾಗ ಅವರಿಬ್ಬರು ಮಾತಾಡ್ಕೊಳ್ತಾರೆ, ಹಿರಿಯ ವೆಂಕಟಪ್ಪ ನಾಯಕ ಮತ್ತು ಲಿಂಗಣ್ಣ ನಾಯಕ, ನಿಮಗೆ ನಾನು ಒಂದು ವೇಳೆ ಇಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ಸಹಾಯ ಸಹಕಾರವನ್ನು ಕೊಟ್ಟಿರಿ ಅಂತಾದರೆ ಅದಕ್ಕೆ ಪ್ರತಿಯಾಗಿ ಸಂಪೂರ್ಣ ಹಾಡುವಳ್ಳಿ ಸಾಮ್ರಾಜ್ಯವನ್ನು ನಿನಗೆ ಬಿಟ್ಟುಬಿಡ್ತೇನೆ.
ಓ, ಈ ಥರ
ಹೌದು, ಇದೇ ಒಪ್ಪಂದ ಅವರವರ ಮಧ್ಯೆ ನಡೆದಿರೋದು. ಹೀಗೆ ತುಂಬ ಸಂತೋಷ ಆಗೋಗುತ್ತೆ, ಯಾರಿಗುಂಟು ಯಾರಿಗಿಲ್ಲ, ಒಂದು ಸಾಮ್ರಾಜ್ಯವೇ ಸಿಗ್ತತೆ ಅಂತಂದ್ರೆ ಯಾರು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಅವ್ರಿಗೆ ಫುಲ್ ಖುಷಿಯಾಗೋಗುತ್ತೆ. ಹೌದು.
ಆಗ ಅದರಿಂದ ಇನ್ನೂ ಖುಷಿಯಾಗಿರ್ತಕ್ಕಂತಹ ಚನ್ನಗೊಂಡ ರಾಣಿಯನ್ನು ಸೋಲಿಸಿ ಕರೆದು ತರುವಂತಹ ಸಂಪೂರ್ಣ ರೂಪುರೇಷೆಗಳನ್ನು ಲಿಂಗಣ್ಣ ನಾಯಕನಿಗೆ ಹೇಳ್ತಾರೆ. ಹಿರಿಯ ವೆಂಕಟಪ್ಪ ನಾಯಕರು ಏನು ಮಾಡ್ತಾರೆ ಅಂತಂದರೆ, ಇದರ ಸಂಪೂರ್ಣ ಹೊಣೆಗಾರಿಕೆ, ಸಂಪೂರ್ಣ ಉಸ್ತುವಾರಿಯನ್ನು ಸೇನಾ ದಂಡನಾಯಕನಾಗಿರ್ತಕ್ಕಂತಹ ಲಿಂಗಣ್ಣ ನಾಯಕರಿಗೆ ವಹಿಸ್ತಾರೆ. ಇದರ ನಂತರ ಬರುವಂತಹ ಪ್ರಕ್ರಿಯೆಯೇ ರಾಣಿಯನ್ನು ಸೆರೆ ಹಿಡಿಯುವಂತಹ ಪ್ರಕ್ರಿಯೆ.
ಈ ರೀತಿಯಾಗಿ ನಮ್ಮ ಅನೇಕ ಸಂಸ್ಥಾನಗಳೆಲ್ಲ ಈ ರೀತಿಯಾಗಿ ಒಳಗಡೆ ಇದ್ದವರೇ ಹೇಳ್ಕೊಟ್ಟು ಬೇರೆಯವ್ರಿಗೆಲ್ಲ ಈ ರೀತಿಯಾಗಿ ಮಾಡಿ, ಇವಾಗ ಉದಾಹರಣೆಗೆ ತಗೊಂಡ್ರೆ ಕಿತ್ತೂರು ರಾಣಿ ಚೆನ್ನಮ್ಮಂದು ಇದೇ ರೀತಿ ಆಯ್ತು.
ಹೌದು,
ಅದು ಬೇರೆಯವ್ರಿಗೆ ಇಟ್ಕೊಟ್ಟಿದ್ದು ಬಿಡಿ ಬ್ರಿಟಿಷರಿಗೆ, ಇಲ್ಲಿ ಅಂತೇಳಿ ಪಕ್ಕದ ಸಾಮ್ರಾಜ್ಯದವ್ರಿಗೇನೆ. ಅಧಿಕಾರದ ದಾಹ ಅನ್ನೋದು ಯಾರನ್ನು ಬಿಟ್ಟಿಲ್ಲ ಅಲ್ವಾ? ಎಷ್ಟೇ ಬಲಾಢ್ಯರಾದ್ರು ಎಷ್ಟೇ ಬಲಿಷ್ಠರಾದ್ರೂ.
ಯಾರನ್ನು ಬಿಡೋದಿಲ್ಲ. ಅಷ್ಟು ಚೆನ್ನಾಗಿ ಸಾಕಿ ಸಲಹಿರ್ತಕ್ಕಂತಹ ಸೇನಾಧಿಪತಿಗಳೇ, ಸೇನಾ ದಂಡನಾಯಕರೇ, ಸೈನಿಕನೇ ಈ ರಾಣಿಯ ವಿರುದ್ಧವಾಗಿ ಮಾಹಿತಿಯನ್ನು ತನ್ನ ಆ ರಾಜ್ಯದ ಶತ್ರುಗಳಿಗೆ ಕೊಡ್ತಾರೆ ಅಂತಂದರೆ ಎಷ್ಟು ದಾರಿದ್ರ್ಯ ಬುದ್ಧಿಗಳು ಅವರಲ್ಲಿ ಇತ್ತು ಅನ್ನುವಂಥದ್ದಕ್ಕೆ ಈ ಚನ್ನಗೊಂಡನು ಸಹ ಒಂದು ಉದಾಹರಣೆ.
ಅದೇ ಉಂಡ ಮನೆಗೆ ದ್ರೋಹ ಮಾಡೋದಂದ್ರೆ ಇದೆ.
ಉಂಡ ಮನೆಗೆ ದ್ರೋಹ ಅನ್ನುವಂಥದ್ದೇ ಇದು. ಮಾಹಿತಿಯನ್ನು ಕೊಡುವ ಅಗತ್ಯತೆ ಇರಲಿಲ್ಲ, ಇವರಿಗೆ ಬೇಕಾದಷ್ಟಿತ್ತು. ಆದರೂ ಒಂದು ಏನು ಮಾಡಲಿಕ್ಕಾಗತ್ತೆ? ಅದೆಲ್ಲ ಆಗಿನ ಚರಿತ್ರೆಯಲ್ಲಿ ಬಂದಿರತಕ್ಕಂತಹ ಎಲ್ಲ ಘಟನಾವಳಿಗಳನ್ನು ನಾವು ಅರಗಿಸ್ಕೊಳ್ಬೇಕು, ನಮ್ಮ ಕರ್ಮ ಅದು.
ಹ್ಮ್ ಹ್ಮ್ ಹ್ಮ್. ಈ ಸಿಚುವೇಶನ್ ನಡಿಬೇಕಾದ್ರೆ ಪೋರ್ಚುಗೀಸರು ಮತ್ತೆ ಎಂಟ್ರಿ ಆಗಲ್ಲ.
ಪೋರ್ಚುಗೀಸರಿಗೂ ಅಗತ್ಯತೆ ಇತ್ತು. ಪೋರ್ಚುಗೀಸರು ಏನು ಮಾಡ್ತಾಯಿದ್ರು, ಈ ಗೇರುಸೊಪ್ಪೆಯನ್ನು ಕಬ್ಜಾ ಮಾಡ್ಕೊಳ್ಬೇಕು ಅನ್ನುವಂಥದ್ದಷ್ಟೇ ಅವ್ರ ಗುರಿಯಾಗಿತ್ತು.
ಹ್ಮ್ ಹ್ಮ್.
ಆದರೆ ಈ ಹಿರಿಯ ವೆಂಕಟಪ್ಪ ನಾಯಕ ಇರ್ಬೋದು, ಕೆಳದಿಯ ಸಾಮ್ರಾಜ್ಯದ ವಿರುದ್ಧವಾಗಿ ಹೋಗಲಾಗದಷ್ಟು ಅವರು ಅಸಮರ್ಥರಾಗಿದ್ದರು. ಯಾಕಂತಂದರೆ ಹಿರಿಯ ವೆಂಕಟಪ್ಪ ನಾಯಕ ಅಪ್ರತಿಮ ಸೇನಾನಿ ಅವನು. ಇಡೀ ಕೆಳದಿ ಸಾಮ್ರಾಜ್ಯವನ್ನು ಮೊದಲನೇ ಬಾರಿಗೆ ದೊಡ್ಡ ಪ್ರಮಾಣದಲ್ಲಿ ವಿಸ್ತರಣೆ ಮಾಡಿದವನು ಅವನೇ.
ಅವನು ಎಲ್ಲೂ ಸೋಲಲೇ ಇಲ್ಲ ಅವನು. ಹಾಗಾಗಿ ಅವನು ಅತ್ಯಂತ ಸಮರ್ಥ ರಾಜಕೀಯ ಪಟು ಅವನು, ಸಮರ್ಥ ರಾಜ ಅವನು. ಆದರೆ ಇದೆಲ್ಲ ಆದ ಬಳಿಕ ಚೆನ್ನಭೈರಾದೇವಿಯನ್ನು ಹಿಡಿಯೋದಕ್ಕೆ ಪ್ಲಾನ್ ಆಗತ್ತೆ ಅನ್ನಲ್ವ? ಯಾವ ರೀತಿ ಪ್ಲಾನ್ ಆಗತ್ತೆ, ಪ್ಲಾನ್ ಪ್ರಕಾರ ಹಿಡಿತಾರ ಅನ್ನುವಂಥದ್ದೇ ಒಂದು ಪ್ರಮುಖ ಪ್ರಶ್ನೆ. ಅದನ್ನು ಹೇಳ್ತೇನೆ ಬನ್ನಿ. ಬೇಸಿಗೆ ಕಾಲ, ಅವನು ಕೊಟ್ಟಿರುವ ಐಡಿಯಾದ ಪ್ರಕಾರನೇ ಚೆನ್ನಗೊಂಡ ಹೇಳಿರುವಂತಹ ಏನು ಎಲ್ಲ ಪಿನ್ ಟು ಪಿನ್ ಮಾಹಿತಿಯ ಆಧಾರವಾಗಿ ರಾಣಿ ಚೆನ್ನಭೈರಾದೇವಿಯನ್ನು ಹಿಡ್ಕೊಂಡು ಬರಬೇಕಾದ್ರೆ ನಾವು ಯೋಜನೆ ಹಾಕ್ಕೊಳ್ಬೇಕಾಗಿದ್ದೇನಪ್ಪ ಅಂತಂದರೆ ಅದು ಸಾರ್ವತ್ರಿಕವಾಗಿ ಗೊತ್ತಾಗದ ಹಾಗೆ ನಾವು ಮಾಡಬೇಕು. ಯಾಕೆ ಜನ ದಂಗೆ ಹೇಳ್ತಾರೆ? ಎಲ್ಲಿಂದ ದಂಗೆ ಹೇಳ್ತಾರೆ? ಇಡೀ ನಗರಿ ಸಾಮ್ರಾಜ್ಯ, ಇಡೀ ನಗರಿ ಸಾಮ್ರಾಜ್ಯ. ಈಗೇನು ನಾವೀಗ ಹೋಬಳಿ ಅಂತ ಕರಿತೇವಲ್ವ, ಮರಿಬಿಡಿ, ಬಾರಂಗಿ, ಹಾಗೆ ಸಾವಂತನಕಟ್ಟೆ ಸೀಮೆ, ಹಾಗೆ ಕರೂರು ಹೋಬಳಿ, ಆವಿನಹಳ್ಳಿ ಹೋಬಳಿ, ಇವೆಲ್ಲ ಹೇಳ್ತೀವಲ್ವ, ಇವಷ್ಟೂ ಸಹ ಗೇರುಸೊಪ್ಪ ಸಾಮ್ರಾಜ್ಯದ ಪ್ರಮುಖ ಭಾಗಗಳಾಗಿದ್ವು. ಇವೆಲ್ಲ ಆವಿನಹಳ್ಳಿ ಅನ್ನುವಂತಹದ್ದು ಒಂದು ಕೆಳದಿ ಸಾಮ್ರಾಜ್ಯಕ್ಕೆ ಅತೀ ಸಮೀಪದಲ್ಲಿರ್ತಕ್ಕಂತಹ ಒಂದು ಪ್ರದೇಶ ಆಗಿತ್ತು. ಹಾಗಾಗಿ ಅಲ್ಲೆಲ್ಲ ದಂಗೆ ಎದ್ದರು ಅಂತ ಆದರೆ ಈಗ ದಂಗೆಯನ್ನು ನಾವು ಅಡಗಿಸೋದು ಹೀಗೆ. ಪ್ಲ್ಯಾನ್ ಪ್ರಕಾರ ರಾಣಿಯನ್ನು ಸೆರೆ ಹಿಡಿಯುವಂತಹ ಕಾರ್ಯಕ್ಕೆ ಹಿರಿಯ ವೆಂಕಟಪ್ಪ ನಾಯಕ ಲಿಂಗಣ್ಣ ನಾಯಕರನ್ನು ಕಳಿಸ್ಕೊಡ್ತಾನೆ. ಅದು ಬೇಸಿಗೆಯ ಕಾಲ. ಆ ದಿನ ಯಾವತ್ತು ಅಂತಂದರೆ ಭಾನುವಾರದ ದಿನ. ಯಾಕೆ ಭಾನುವಾರದ ದಿನ ಅಂತಂದರೆ ಒಂದು ಸಂತೆಪೇಟೆ ಇರುತ್ತೆ, ಹಿರೇಹೆನ್ನಿ ಸಂತೆಪೇಟೆ ಅಂತಂದು ಹೇಳಿ. ಆ ಹಿರೇಹೆನ್ನಿ ಸಂತೆಪೇಟೆಯಲ್ಲಿ ಶನಿವಾರ ಸಂತೆ ಇರುತ್ತೆ. ಆ ಸಂತೆಯನ್ನು ಮುಗಿಸಿಕೊಂಡು ಅಲ್ಲಿಂದ ಬಹಳಷ್ಟು ಜನ ವರ್ತಕರು ಏನು ಮಾಡ್ತಾಯಿದ್ರು, ಅಲ್ಲಿಂದ ಗೇರುಸೊಪ್ಪೆಯ ಮುಖಾಂತರ ನಾಡದೇವಿಗೆ ಕಾಣಿಕೆಯನ್ನು ಅರ್ಪಿಸಿ ಅಲ್ಲಿಂದ ತಮ್ಮ ಬೇರೆ ಬೇರೆ ರಾಜ್ಯ ಭಾಗಗಳಿಗೆ ಹೋಗ್ತಾಯಿದ್ರು. ಬಹಳಷ್ಟು ಜನ ಹೊರದೇಶದ ವರ್ತಕರು ಏನು ಮಾಡ್ತಾಯಿದ್ರು, ಅದೇ ಸಂತೆ ಮಾರುಕಟ್ಟೆಯಲ್ಲಿ ಉಳಿದು ಮಾರನೇ ದಿನ ಹೋಗ್ತಾಯಿದ್ರು. ಆ ಹಿರೇಹೆನ್ನಿ ಸಂತೆ ಮಾರುಕಟ್ಟೆ ಎಷ್ಟಿತ್ತಪ್ಪ ಅಂತಂದರೆ ಹೆಚ್ಚು ಕಡಿಮೆ ಒಂದು 80ರಿಂದ 100 ಎಕರೆ ಇರುವಂತಹ ಪ್ರದೇಶ. ನಾನು ಆಗಾಗಲೇ ಹೇಳಿದೆ, ನಾನು ಅಲ್ಲಿ ಮೆಣಸಿನ ಬೀದಿ ಇತ್ತು, ಹವಳದ ಬೀದಿ ಇತ್ತು ಅಂತೇಳಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದಿತ್ತು, ಕಣಿಬೈಲು ಚೌಕ ಅಂತ ಹೇಳಿ ಕರಿತೇವೆ. ಕಣಿಬೈಲು ಅಂತಂದರೆ ಏನು ಅಂತಂದರೆ ಎತ್ತುಗಳಿಗೆ ಕುದುರೆಗಳಿಗೆ ಕಟ್ಟಿರ್ತಕ್ಕಂತಹ ಕೊರಳಿನ ಕಣ್ಣಿಯನ್ನು ಬಿಡಿಸಿ ಅವುಗಳನ್ನು ಅಲ್ಲಿ ಅಂದರೆ ಫ್ರೀಯಾಗಿ ಬಿಡುವಂತಹ ಜಾಗ ಅದು. ಅದನ್ನು ಈಗಲೂ ಕಣಿಬೈಲು ಚೌಕ ಅಂತಲೇ ಕರೀತಾರೆ. ಈಗಿನ ಜನ್ರೇಷನ್ನಲ್ಲಿ ಅದು ಉಳಿದಿಲ್ಲ. ಆದರೆ ಅದನ್ನು ನಮ್ಮ ಹಿರಿಯ ತಲೆಮಾರು ಅಥವಾ ನಮ್ಮ ತಂದೆ ತಾಯಿ ಅಥವಾ ನಮ್ಮ ದೊಡ್ಡಪ್ಪ ಅವರೆಲ್ಲ ಅದನ್ನು ಕಣಿಬೈಲು ಚೌಕ ಅಂತಲೇ ಕರೀತಾ ಇದ್ರು. ಅಲ್ಲಿ ಆ ರೀತಿ ಕುದುರೆಗಳನ್ನು ಎತ್ತುಗಳನ್ನು ಬಿಡುವಂಥ, ಅಂದರೆ ಅಷ್ಟು ದೊಡ್ಡ ಮಾರುಕಟ್ಟೆ ಅನ್ನುವಂಥದ್ದಕ್ಕೆ ಇದು ಒಂದು ಸಾಕ್ಷ್ಯಾಧಾರ.